ರಾಜ್ಯ ವಿಧಾನಸಭಾ ಚುನಾವಣೆ ಅಣಿಯಾಗಿರುವ ಬಿಹಾರದಲ್ಲಿ ಚುನಾವಣಾ ಪೂರ್ವ ಕಸರತ್ತುಗಳು ಬಿರುಸು ಪಡೆದಿವೆ. ಕೇಂದ್ರದಲ್ಲಿ ಅಧಿಕಾರದಲ್ಲಿರುವ ಎನ್ಡಿಎ ಸರ್ಕಾರ ಜಾತಿ ಗಣತಿ ಮಾಡುವುದಾಗಿ ತಿಂಗಳ ಹಿಂದಷ್ಟೇ ಘೋಷಿಸಿದೆ. ಮತ್ತೊಂದೆಡೆ ಕೇಂದ್ರದ ತಾಳಕ್ಕೆ ತಕ್ಕಂತೆ ಕುಣಿಯುತ್ತಿರುವ ಆರೋಪಕ್ಕೆ ಚುನಾವಣಾ ಆಯೋಗ ಗುರಿಯಾಗಿದ್ದು, ಮತದಾರರ ಪಟ್ಟಿಯಲ್ಲಿ ಆಮೂಲಾಗ್ರ ಬದಲಾವಣೆ ತರುತ್ತಿದೆ. ಇದೇ ಹೊತ್ತಿನಲ್ಲಿ ಬಿಹಾರದ ಮಹಿಳೆಯರು ಮತ್ತು ಯುವಜನರನ್ನು ಗುರಿಯಾಗಿಟ್ಟುಕೊಂಡು ನಿತೀಶ್ ಕುಮಾರ್ ನೇತೃತ್ವದ ರಾಜ್ಯ ಸರ್ಕಾರ ಮಹತ್ವದ ನಿರ್ಧಾರಗಳನ್ನು ಪ್ರಕಟಿಸಿದೆ. ಕ್ಯಾಬಿನೆಟ್ ನಿರ್ಧಾರಗಳು ಹೊರಬಿದ್ದ ಬೆನ್ನಲ್ಲಿಯೇ ಜೆಡಿಯು-ಬಿಜೆಪಿ ಮಿತ್ರಕೂಟವು ಪ್ರತಿಪಕ್ಷಗಳ ಆಲೋಚನೆಗಳನ್ನು ಕಾಪಿ ಹೊಡೆಯುತ್ತಿರುವ ಆರೋಪಕ್ಕೂ ಗುರಿಯಾಗಿದೆ. ಆರ್ಜೆಡಿ ಈ ಹಿಂದೆ ಘೋಷಿಸಿರುವ ಯೋಜನೆಯೊಂದನ್ನು ಯಥಾವತ್ತು ಕಾಪಿ ಹೊಡೆದಿರುವುದು ಕಂಡುಬಂದಿದೆ. ಆದರೆ ಈಗ ಹೊರಬಿದ್ದಿರುವ ಎರಡು ನಿರ್ಧಾರಗಳು ಜಾತಿಯೇತರ ಚುನಾವಣಾ ಪ್ರಭಾವಕ್ಕೆ ಸಂಬಂಧಿಸಿರುವುದಂತೂ ಸ್ಪಷ್ಟ.